ಬಾನಿ ಕೇಳ್ತಾವ್ನೆ, ಬಾಗಿನ ಕೊಟ್ಬಿಟ್ಟು ಸ್ಟೈಲ್ ಆಗಿ ನಿಂತವ್ನೆ.
Let's start love again, Jody's gonna get the fame. Dole beats, beat sound, do duck, do duck, do duck.
ಚೋರಿ ಹಿಂದೆ ಹೊಂಟು ಬಿಟ್ಟ ಲೆಫ್ಟು ರೈಟು ಚಾರಿ, ಯಾಕೋ ಏನೋ ಮರೆತು ಬಿಟ್ಟ ಅವನ ಮನೆಯ ದಾರಿ. ಬಂಧನ ಬಂಧನ ಲೇಟೆಸ್ಟ್ ಬಂಧನ, ಕೊಟ್ಬಿಟ್ಟು ಬಾಗಿನ ಇಸ್ಕೊಂಡೆ ಹತನ. ಡೇಟದು ಫಿಕ್ಸ್ ಇದೆ, ತಿಂಗಳು ಗೊತ್ತಿದೆ, ಬ್ಲೆಸ್ಸಿಂಗ್ ಮಾಡ್ಬಿಡ್ರಿ. Mister and Mrs Ramachari, ಬುಕ್ಕಾಗೋ Gauri Ramachari. Mister and Mrs Ramachari, ಬುಕ್ಕಾಗೋ Gauri Ramachari.
ಸಕ ಬ್ಯಾಂಗ ಬ್ಯಾಂಗ ಬ್ಯಾಂಗ, ಪ್ರೀತಿಲಿ ಬಿದ್ದ ಸಿಂಗ, ಲವ್ ಅಂತೂ ರಾಂಗ್ ಮಂಗ, ಅದರಲ್ಲೂ ಸೀದ ಸ್ಟ್ರಾಂಗ.
100 ಅಡಿ ಕಟ್ಔಟ್ಗೆ ಹಾರ ಬಿದ್ದ ಹಾಗಿದೆ ಹುಡುಗಿ ನೀನು ಬಂದ ಮೇಲೆ. ಸಾರಾಯಿ ಉಪ್ಪಿನಕಾಯಿ ಕಾಂಬಿನೇಷನ್ ಆಗಿದೆ ಬೆಳಗ್ಗೆ ನೀನು ಸಿಕ್ಕ ಮೇಲೆ. ಸೈರನ್ನು ಕೂಗಿದೆ ನನ್ನ ಎದೆಗೂಡಲಿ, ಸ್ಮೈಲು ಒಂದು ಮೂಡಿದೆ ಕೇಳಿ ನಂಬರ್ ಒನ್ ಫೇಸಲಿ. ಬಂಧನ ಬಂಧನ ಸ್ವೀಟೆಸ್ಟ್ ಬಂಧನ, ಒಬ್ಳನ್ನೇ ಪ್ರೀತಿಸೋ ಹಾನೆಸ್ಟು ಪ್ರೇಮಿನ. ಜೋಡಿಯು ಜೋರಿದೆ, ಜಾತಕ ಮ್ಯಾಚಿದೆ, ಇನ್ನೇನ್ ಹೇಳೋದ್ರಿ. Mister and Mrs Ramachari, ಬುಕ್ಕಾಗೋ Gauri Ramachari.